ನೆನೆಸೋ ಸ್ವಾಮಿ ಶಿಲ್ಪ ಅಂತ ಇದ್ದಾಳೆ, ಆಕೆ ಹೇಳಿದ್ಲು ಒಂದು ವಾರಲಿದ್ದ. ಈಗ ಒಂದು ವಾರಲಿದ್ದ ನಾನು 41 ದಿನ ಮಾಡಿದ್ರೆ ನಾನು ಒಂದೇ ವಾರ ಮಾಡೀನಿ. ನನ್ನ ಮನೇಲಿ ಎಷ್ಟು ಕಿರಿಕಿರಿ ಇತ್ತು ಅಷ್ಟು ಕಿರಿಕಿರಿ ಇಲ್ಲ.
ನನ್ನ ಎದೆ ನೋಯ್ತಿತ್ತು ಸರ್, ಆ ಎದೆ ನೋವು ಕಡಿಮೆ.
ಅಂತ ತಿರುಗಬೇಕು, ನಿಮ್ಮ ಹೆಸರು ಹೇಳಬೇಕು, ನಮಗೆ ನಿಮ್ಮ ಹೆಸರು ಗೊತ್ತಾಗಬೇಕು.
ಲಕ್ಷ್ಮಿ. ಹ್ಞೂ, ಲಕ್ಷ್ಮಿ ಸರ್.
ಹಾಂ, ವೆರಿ ಗುಡ್.
ಮನೆಯಲ್ಲಿ ಶಾಂತಿ ನೆಮ್ಮದಿ ಬೇಷ್ ಕಂಡೈತಮ್ಮ.
ಅಲ್ಲಿ ಅಲ್ಲಿ ನಾನು ಕೇಳ್ತೀನಿ.
ನಾನು ಇವಾಗೆಲ್ಲ ಮೊದ್ಲಿದ್ದ ಮಾಡ್ತೀನಿ, ಅವಾಗ ಮಾಡಿದ್ವಲ್ಲ ಅವಾಗ್ಲಿದ್ದೇ ಹಂಗೆ ಮಾಡ್ತೀನಿ ಸರ್. ಹೊಲಕ್ಕೆ ಹೋಗಿ ಬಂದ್ರೂ ಬಿಡಲ್ಲ, ನಮಗೆಲ್ಲ ಸುಖ ಐತೆ.
ನೀರ್ಲಿ ಅಂತ ನೋಡಿ ಮನುಷ್ಯ ನೋಡಿ.
ಆವಾಗ ನಾನು ಫೋನ್ ಮಾಡ್ತಾನೆ, ಸ್ವಾಮಿ ಹಿಂಗಾಗೈತಿ, ಹಿಂಗೆ ಮಾಡಿದ್ಯಾ ಅಂತಲ್ಲ, ಏನು ಕತೆ ಇದು, ನಮ್ಗೆ ಒಬ್ರಿಗೆ ಹೇಳಿಲ್ಲ, ನಾನು ಹಿಂಗೆ ಹೇಳಿ ಬಂದಿದ್ದೀನಿ, ನನಗೆ ಭಯ ಅನಿಸ್ತೈತೆ ಇವಾಗ ಅಂತ ಹೇಳ್ತಾನ. ಹೇಳಿ ಬಂದ್ಮೇಲೆ ಸ್ವಾಮಿ ನೀನೇನು ಭಯ ಬೀಳ್ಬೇಡ, ನೀ ಇನ್ನರ್ದಲ್ಲಿ ಇದ್ದಿ.
ಅಲ್ಲ, ಬಂದಿದ್ರ ಅವ್ರು ಹೇಳಾರ್ ಬಂದಿದ್ರ ಹೇಳಾರ್ ಬಂದಿದ್ರ ಅಂತ
ಅಂತ ಕೇಳ್ತಾರೆ ಎಲ್ಲ ಬಂದು.
ಬರೋಣ, ವಾರಕ್ಕೊಂದ್ಸಲಿ ಬರೋಣ.
ನಾವು ಹೋದ್ರೆ ಕೇಳ್ತಾರೆ ಅವ್ರು ಬಂದಿದ್ರ
ಅಲ್ಲ, ಬಂದಿಲ್ಲಲ್ಲ, ನೀವ್ ಯಾರನ್ನ ಬಂದ್ರಿಗಿನ ನಮಗೆ ನಿಮ್ ಮೇಲೆ ಸ್ವಲ್ಪ ಇಂಟ್ರೆಸ್ಟ್ ಅಲ್ಲ ಈಗ.
ಭಗವಂತನ ಅಲ್ಲ, ನಾವು ಭಗವಂತ ಅಂತ ಹೇಳ್ತೀವಿ. ನಾವು ಕುರಾನ್ದಲ್ಲಿ,
ಅಲ್ಲ.
ಮಾಷಲ್ಲಾ.
ಉರ್ದುದಲ್ಲಿ ಅಲ್ಲ ಅಂತ ಹೇಳ್ತಾರೆ.
ಅಲ್ಲ.
ಅಲ್ಲ ರಕ್ತ ಮಾಂಸವನ್ನು ಕೇಳಂಗಿಲ್ಲ, ಪ್ರೇಮವನ್ನು ಮಾತ್ರ ಕೇಳ್ತಾನ ಅವನು.
ಧ್ಯಾನ ಮಾಡ್ತಾ ಇದ್ದೆ. ಮೂರನೇ ದಿವಸಕ್ಕೆ ನಾನು ಇದೀನಮ್ಮ ಅಂತ ಎದೆಗೆ ಬಂದೇ ಕೇಳಿದ್ರು ಸರ್ ಅಷ್ಟೇ. ಅವಾಗಿಂದ ನನಗೆ ಇಷ್ಟ ಆಯ್ತು, ಮಾಡಬೇಕು ಮಾಡಬೇಕು ಅಂತ. ನನಗೆ ನಾನು ಇದೀನಮ್ಮ, ನಾನು ಇದ್ದೀನಿ ಅಂತ ಅನ್ನಿಸ್ತು ಸರ್. ಯಾರು ಹಿಂಗೆಲ್ಲ ಮಾತಾಡಿದ್ರು ಅಂತ ನೋಡಿದೆ, ಯಾರು ಇಲ್ಲ ಸರ್.
ಹಾಂ,
ಹಂಗೆ ಅನ್ನಿಸ್ತಾ ಇರ್ತಾ ನನಗೆ ಇಷ್ಟ ಆಯ್ತು ಮಾಡಬೇಕು. ಮನೆಗೂ ಹೋಗು ಹೋಗು ಅಂತ ಹೇಳ್ತಾರೆ.
ನಿಜವಾಗ್ಲೂ ನಿಜವಾಗ್ಲೂ ಸತ್ಯನೇ ಅದು. ನಾವು ಇವಾಗ ಧ್ಯಾನ
ಟೋಟಲಿ ಒಳಗಡೆ ಇರೋದು. ಒಳಗಡೆ ನೀನು ಯಾವಾಗ ಅಗ್ನಿ ಉತ್ಪನ್ನ ಮಾಡ್ಕೊಂಡಾಗ ನೀನು ದಗ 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 ಉರಿಯಕ್ಕೆ ಸ್ಟಾರ್ಟ್ ಆದಾಗ ನೀನು ಕಂಪ್ಲೀಟ್ ಆಟೋಮೆಟಿಕ್ಕಾಗಿ ಬರ್ನ್ ಆಗಕ್ಕೆ ಸ್ಟಾರ್ಟ್ ಆದಾಗ ಟೋಟಲ್ ಮೈಂಡ್ ಸೆಟ್ಟೇ ಚೇಂಜ್ ಆಗುತ್ತೆ. ಆಮೇಲೆ ಪ್ರತಿ ನರನಾಡಿಗಳು ಕೂಡ ಏನೇ ಒಂದು ಸಣ್ಣ ಸಣ್ಣ ಕಣಗಳು ನರದೌರ್ಬಲ್ಯ ಇದ್ರೂ ಕೂಡ ಎಲ್ಲ.
ಮತ್ತೆ ಅಮಾವಾಸ್ಯೆ ಅಂದರೆ ಕತ್ತಲೆ.
ಬೆಳಕನ್ನು ದರ್ಶನ ಮಾಡಿಸಿದ್ದು ಯಾರು? ಬೆಳಕಿಗೆ ದರ್ಶನ ಮಾಡಿಸಿದ್ದು ಕತ್ಲನೆ. ಕತ್ಲ ಅನ್ನೋದು ಇಲ್ಲಿದ್ದಿದ್ರೆ.
ಇದ್ರು ನಾವು ಉಸಿರು ಗಮನಿಸಿದ್ರೆ ಈ ಒಂದು ಬೆಳಕಿನ ಒಂದು ಶಕ್ತಿ ಅನುಸಂಧಾನ ಆಗ್ತಾ ಇದೆ. ಮತ್ತೆ ತಾವುಗಳೆಲ್ಲ.